ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class twelve Kannada ಸಾಹಿತ್ಯ ಸಂಪದ. ಈ ಪಾಠದ ಪ್ರಶ್ನೋತ್ತರಗಳು. ಪದ್ಯಭಾಗ ನಾಲ್ಕು, ಪಗೆಯಂ ಬಾಲಕನೆಂಬರೇ ಈ ಪದ್ಯದ ಪ್ರಶ್ನೋತ್ತರಗಳು. Class twelve Pageyam balakanembare lesson four Kannada sahitya sampada. ಸಾಂದರ್ಭಿಕ ವಿವರಣೆಯನ್ನು ಬಯಸುವ ವಾಕ್ಯಗಳು, ಸಂದರ್ಭ ಸಹಿತ ವಿವರಣೆ. ಸಂದರ್ಭ ಒಂದು, ಕೆಲವಂ ಬಲ್ಲವರಿಂದ ಕಲ್ಲು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪುಲಿಗೆರೆ ಸೋಮನಾಥನ್ ಪಗೆಯಂ ಬಾಲಕನೆಂಬರೆಂ ಶತಕ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಮನುಷ್ಯ ಸರ್ವಜ್ಞನಾಗುವ ಬಗೆಯನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಹಲವು ಹಳ್ಳ ಸೇರಿ ಸಮುದ್ರವಾಗುವಂತೆ ಹಲವು ಅನುಭವಗಳು ಸೇರಿ ಮನುಷ್ಯ ಸರ್ವಜ್ಞನಾಗುತ್ತಾನೆ. ಮನುಷ್ಯ ಕೆಲವನ್ನು ಬಲ್ಲವರಿಂದ ಕಲಿಯುತ್ತಾನೆ, ಕೆಲವನ್ನು ಶಾಸ್ತ್ರಗಳಿಂದ ಕೇಳಿ ತಿಳಿದುಕೊಳ್ಳುತ್ತಾನೆ, ಕೆಲವನ್ನು ಮಹತ್ಕಾರ ಮಾಡುವವರನ್ನು ನೋಡಿ ಕಲಿತುಕೊಳ್ಳುತ್ತಾನೆ, ಕೆಲವನ್ನು ಸುಜ್ಞಾನದಿಂದ ನೋಡಿ ಕಲಿಯುತ್ತಾನೆ, ಕೆಲವನ್ನು ಸಜ್ಜನರ ಸಂಘದಿಂದ ಅರಿಯುತ್ತಾನೆ. ಹೀಗೆ ಮನುಷ್ಯ ವಿದ್ವಾಂಸರು, ಶಾಸ್ತ್ರ ಸಾಧಕರ ಸಾಧನೆ, ಸುಜ್ಞಾನ, ಸಜ್ಜನ ಸಂಘ ಈ ವಿವಿಧ ಮೂಲಕಗಳ ಅನುಭವದಿಂದ ಸರ್ವಜ್ಞನಾಗುತ್ತಾನೆ. ಸರ್ವಜ್ಞ ಹೇಳುವಂತೆ ಸರ್ವರೊಳಗೊಂದೊಂದು ನುಡಿಯ ಕಲಿತು ಸರ್ವಜ್ಞನಾಗುತ್ತಾನೆ. ಈ ಕವಿ ಇದನ್ನು ವಿವರಿಸುತ್ತಾ ಈ ಮೇಲಂತೆ ಹೇಳುತ್ತಾನೆ. ಸಂದರ್ಭ ಎರಡು, ಆಪತ್ತಿನೊಳ ಮಣಿದು ನೋಡದ ಬಂಧುವೇತಕ್ಕೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪುಲಿಗೆರೆ ಸೋಮನಾಥನ್ ಪಗೆಯಂ ಬಾಲಕನೆಂಬರೇ ಶತಕ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಮನುಷ್ಯನಿಗೆ ಮಾನವತೆ ಬಹುಮುಖ್ಯವೆಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದ ಸಂದರ್ಭದ ವಿವರಣೆ: ಮನುಷ್ಯನಿಗೆ ಮಾನವತೆ ಬಹುಮುಖ್ಯ ಎಂಬುದು ಪುಲಿಗೆರೆ ಸೋಮನಾಥನ್ ಎತ್ತಿ ಹಿಡಿಯುತ್ತಾನೆ. ಆತನ ಪ್ರಕಾರ ಸಂಪಾದಿಸಿದ ಧನ ಸರಿಯಾಗಿ ವಿನಿಯೋಗ ಆಗಬೇಕು. ಉಣ್ಣದೆ ಗಂಟು ಕಟ್ಟಿ ಇಟ್ಟರೆ ಯಾವ ಫಲವಿಲ್ಲ, ಅದು ಸತ್ಪಾತ್ರಕ್ಕೆ ಸಲ್ಲಬೇಕು. ಇನ್ನು ಮಗ ಮುಪ್ಪಿನಲ್ಲಿ ತಂದೆಯ ತಾಯಿಗಾಗಬೇಕು, ತಂದೆ ತಾಯಿಗಾಗದ ಮಗ ಮನುಷ್ಯನಲ್ಲ.
ಅದು ಆತನ ಮಾನವತೆಯಲ್ಲ. ಮಳೆ ಬರಬೇಕಾದರೆ ಯೋಗ್ಯ ಸಮಯಕ್ಕೆ ಬರಬೇಕು. ಒಣಗೀತೇನು ಒಣ ಒಣಗಿತೇನುವಾಗ ಮಳೆ ಬಂದರೆ ಯೋಗ್ಯ. ಅದನ್ನು ಬಿಟ್ಟು ಪೈರು ಒಣಗಿ ಆಪತ್ತು ಎದುರಾದಾಗ ಮಳೆ ಬಂದರೆ ಯಾವ ಪ್ರಯೋಜನವಿಲ್ಲ. ಬಂಧುಗಳಾದವರು ತಮ್ಮ ಬಂಧುಗಳನ್ನು ಗೌರವದಿಂದ ಕಾಣಬೇಕು. ಅದೇ ಮಾನವತೆ. ಇಲ್ಲದೆ ಹೋದಲ್ಲಿ ಅಂತಹ ಅಂಥ ಬಂಧುಗಳ ಅಗತ್ಯವಿಲ್ಲ. ಸಮಯೋಚಿತಕ್ಕೆ ಒದಗಿ ಬಂದ ಒಂದು ಹುಲ್ಲುಕಡ್ಡಿ ಪರ್ವತವಾಗುತ್ತದೆ. ಮನುಷ್ಯ ಹಾಗೆ ಸಮಯೋಚಿತವಾಗಿ ಇನ್ನೊಬ್ಬರಿಗೆ ಒದಗಿ ಬರಬೇಕು. ಈ ಮಾನವತೆ ತಪ್ಪಿದರೆ ಮನುಷ್ಯ ಬದುಕಿಗೆ ಯಾವ ಬೆಲೆಯಿಲ್ಲ ಎನ್ನುವುದು ಸೋಮನಾಥ್ ಕವಿಯ ನಿಲುವು. ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ ಸೋಮನಾಥ್. ಸಂದರ್ಭ ಮೂರು, ತೃಣವೇ ಪರ್ವತವಲ್ಲವೇ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪುಲಿಗೇರಿ ಸೋಮನಾಥನ್ ಪಗೆಯಂ ಬಾಲಕನೆಂಬರೆ ಶತಕ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಮಯ ಕಾದದ್ದು ಕಾದುದ್ದೇ ಸರ್ವಶ್ರೇಷ್ಠವಾದದ್ದು ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಬದುಕಿನಲ್ಲಿ ಪ್ರತಿಯೊಂದು ಸಮಯಕ್ಕೆ ತಕ್ಕಂತೆ ಒದಗಿ ಬರಬೇಕು. ಸಂಪಾದಿಸಿದ ಧನವಿರುವುದು ಬದುಕಿನ ಉಪಯೋಗಕ್ಕೆ ಹೊರತು ಒಣದ ಇಡುವುದಕ್ಕಲ್ಲ. ಅದು ಸಮಯಕ್ಕೆ ಒದಗುವ ಹಣ ಮಗ ಮುಪ್ಪಿನಲ್ಲಿ ತಂದೆ ತಾಯಿಗಳಿಗಾಗುವುದೇ ಸಮಯೋಚಿತ ಜೀವನ ಪ್ರೀತಿ. ಮಳೆ ಪೈರು ಒಣಗಿದ ನಂತರ ಆಪತ್ತಿಗಾಗದ ಪೈರು ಒಣಗುವ ಮೊದಲೇ ಆಗುವುದು ಸಮಯೋಚಿತ ಪ್ರಯೋಜನ. ಬಂಧುಗಳಿಗೆ ಗೌರವ ಕೊಡುವುದು ಸಮಯೋಚಿತ ಜೀವನ ಕ್ರಮ. ಇದನ್ನು ಕವಿ ವಿವರಿಸುತ್ತಾ ಈ ಮೇಲಂತೆ ಹೇಳುತ್ತಾನೆ. ಸಂದರ್ಭ ನಾಲ್ಕು, ಪ್ರಶ್ನೆ ನಾಲ್ಕು, ಚೇಳ ಚಿಕ್ಕದೆಂದಳರಿಂ ತೆಗೆಯಲಂ ಕಚ್ಚದೆ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪುಲಿಗೇರಿ ಸೋಮನಾಥನ್ ಪಗೆಯಂ ಬಾಲಕನೆಂಬರೆ ಶತಕ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಹಗೆ ಯಾವತ್ತೂ ಹಗೆಯೇ ಹೊರತು ಬಂಧು ಅಲ್ಲ ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ವೈರಿ ವೈರಿಯಲ್ಲದೆ ಬಂಧುವಲ್ಲ ಎಂಬುದನ್ನು ಪುಲಿಗೇರಿ ಸೋಮನಾಥ್ ಹಲ ದೃಷ್ಟಾಂತಗಳ ಮೂಲಕ ಬಹುಸಮರ್ಥವಾಗಿ ನಿರೂಪಿಸುತ್ತಾನೆ. ಬೇವು ಯಾವತ್ತಿದ್ದರೂ ಕಹಿಯೇ ಹೊರತು ಸಿಹಿಯಾಗದು.
ಚಿಗುರೆಂದು ಬೇರನ್ನು ತಿಂದರೆ ಸಿಹಿಯಾಗುವುದಿಲ್ಲ. ಚೇಳು ಯಾವತ್ತೂ ವಿಷ ಜಂತುವೇ, ಅದು ಸುಖವನ್ನೆಂದೂ ಕೊಡುವಂಥದ್ದಲ್ಲ, ಬರೀ ನೋವನ್ನೇ ಕೊಡುವಂಥದ್ದು. ನೋವು ಕೊಡುವುದೇ ಅದರ ಗುಣ. ಹೀಗಿರುವಾಗ ಚೇಳು ಚಿಕ್ಕದೆಂದು ಮುಟ್ಟಿದರೆ ಅದು ಕಚ್ಚದೆ ಬಿಡುವುದಿಲ್ಲಲ್ಲ. ಹಾವಿಗೆ ಹಾಲೆರೆದ ಮಾತ್ರಕ್ಕೆ ಅದು ವಿಶ್ವಾಸವಿಲ್ ವಿಶ್ವಾಸಿಯಲ್ಲ, ವಿಷ ಹಕ್ಕುವುದೇ ಅದರ ಗುಣ. ಪಕ್ಷಿ ಸಾಕಬೇಕೆಂದು ಸಂಪ್ರೀತಿಯಿಂದ ಕೊಗೆ ಮರಿ ಸಾಕುವುದು ತರವಲ್ಲ. ಹೀಗೆ ಕೆಟ್ಟದ್ದು ಕೆಟ್ಟದೇ ವೈರಿ ವೈರಿಯೇ. ಏಕೆಂದರೆ ಹಗೆಯನ್ನು ಬಾಲಕನೆಂದು ಹೇಳಲಾಗದು. ಆತ ಬಾಲಕನಾದರೂ ಹಗೆಯ ಕವಿ. ಹಾಗೆಯೇ ಕವಿ ಇದನ್ನು ವಿವರಿಸುತ್ತಾ ಈ ಮೇಲಂತೆ ಹೇಳುತ್ತಾನೆ. ಸಂದರ್ಭ ಇದು. ಲೋಕದೊಳ ಮಡಿಯೇ ನಿರ್ಮಲ ಚಿತ್ರವೈ. ಸಂದರ್ಭ ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪುಲಿಗೇರಿ ಸೋಮನಾಥನ್ ಪಗೆಯಂ ಬಾಲಕನೆಂಬರೇ ಶತಕ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಹೃದಯದ ಪರಿಶುದ್ಧತೆ ಬಹುಮುಖ್ಯವೆಂದು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಹೃದಯದ ಪರಿಶುದ್ಧತೆ ಬಹುಮುಖ್ಯವೆನ್ನುತ್ತಾನೆ ಪುಲಿಗೇರಿ ಸೋಮನಾಥ್. ಒಳಗೆ ಹೊಲಸನ್ನು ತುಂಬಿಕೊಂಡು ಅಥವಾ ಮನಸ್ಸಿನಲ್ಲಿ ದುಷ್ಟ ವಿಚಾರವನ್ನಿಟ್ಟುಕೊಂಡು ಹೊರಗೆ ಜಳಕ ಮಾಡಿದ ಮಾತ್ರಕ್ಕೆ ಮನುಷ್ಯ ಶುದ್ಧವಾಗುವುದಿಲ್ಲ. ಕಡು ಪಾಪಿಯಾದವನು ಎಷ್ಟು ಸ್ನಾನ ಮಾಡಿದರೂ ಶುಚಿಯಲ್ಲ. ಅದು ಕಾಗೆ ಸ್ನಾನ ಮಾಡಿದಕ್ಕೆ ಸಮಯವಷ್ಟೇ. ಬೇವಿನ ಹಣ್ಣನ್ನು ಬೆಲ್ಲದ ಪಾಕದಲ್ಲಿ ಅದ್ದಿದರೆ ಸಿಹಿ ಆಗುವುದಿಲ್ಲ. ಆದ್ದರಿಂದ ಹೊರಗಿನ ಆಚರಣೆ ಮುಖ್ಯವಲ್ಲ, ಒಳಗಿನ ಅಥವಾ ಮನಸ್ಸಿನ ಪರಿಶುದ್ಧತೆ ಬಹುಮುಖ್ಯ. ಮಡಿ ಎನ್ನುವುದು ಬೇರೇನೂ ಅಲ್ಲ, ಅದು ನಿರ್ಮಲ ಚಿತ್ರ ಅಥವಾ ನಿರ್ಮಲ ಮನಸ್ಸೇ ಮಡಿ. ಕವಿ ಸೋಮನಾಥ್ ಇದನ್ನು ವಿವರಿಸುತ್ತಾ ಈ ಮೇಲಂತೆ ಹೇಳುತ್ತಾನೆ. ಆ ಒಂದು ಅಂಕದ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಹಲವು ಹಳ್ಳಗಳು ಸೇರಿ ಏನಾಗುತ್ತವೆ? ಉತ್ತರ, ಹಲವು ಹಳ್ಳಗಳು ಸೇರಿ ಸಮುದ್ರವಾಗುತ್ತದೆ. ಹಲವು ಹಳ್ಳಗಳು ಸೇರಿ ಸಮುದ್ರವಾಗುತ್ತವೆ. ಪ್ರಶ್ನೆ ಎರಡು, ನಿಷ್ಪ್ರಯೋಜಕನಾದ ಮಗ ಯಾರು? ಉತ್ತರ, ಮುಪ್ಪಿನ ಮುಪ್ಪಿನಲಾಗದವನು ಮುಪ್ಪಿನಲಾಗದವನು ನಿಷ್ಪ್ರಯೋಜಕ ಮಗ. ಮುಪ್ಪಿನಲಾಗದವನು ನಿಷ್ಪ್ರಯೋಜಕ ಮಗ. ಪ್ರಶ್ನೆ ಮೂರು, ಹಗೆಯನ್ನು ಏನೆಂದು ಉಪೇಕ್ಷಿಸಬಾರದೆಂದು ಸೋಮನಾಥನು ಹೇಳಿದ್ದಾನೆ? ಉತ್ತರ, ಹಗೆಯನ್ನು ಚಿಕ್ಕದೆಂದು ಬಾಲಕನೆಂದು ಉಪೇಕ್ಷಿಸಬಾರದು, ಅದು ಸೋಮನಾಥ್ ಹೇಳಿದ್ದಾನೆ. ಪ್ರಶ್ನೆ ನಾಲ್ಕು, ವೀರನಾದವನು ಏನನ್ನು ಬಲ್ಲವನಾಗಿರಬೇಕೆಂದು ಸೋಮನಾಥನು ಹೇಳಿದ್ದಾನೆ? ಉತ್ತರ, ವೀರನಾದವನು ಹೋರಾಡಲು ಅಥವಾ ಕೊಲ್ಲಲು ಬಲ್ಲವನಾಗಿರಬೇಕು, ಪರಾಕ್ರಮಿಯಾಗಿರಬೇಕು ಎಂದು ಸೋಮನಾಥ ಹೇಳಿದ್ದಾನೆ. ಪ್ರಶ್ನೆ ಐದು, ಯಾರನ್ನೂ ಯೋಗಿ ಎನ್ನಬಹುದು? ಉತ್ತರ, ಷಡ್ವರ್ಗಗಳನ್ನು ಅಥವಾ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ಗೆಲ್ಲಬಲ್ಲವನು ಯೋಗಿ ಎನ್ನಬಹುದು. ಎರಡು ಅಂಕಗಳ ಪ್ರಶ್ನೆಗಳು, ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಯಾರಿಂದ ಯಾವುದನ್ನು ಹೇಗೆ ಕಲಿಯಬೇಕೆಂದು ಸೋಮನಾಥ ಹೇಳಿದ್ದಾನೆ? ಉತ್ತರ: ವಿದ್ವಾಂಸರು, ಶಾಸ್ತ್ರ ಸಾಧಕಜನ, ಸುಜ್ಞಾನ, ಸಜ್ಜನ ಸಂಘ ಇವರೆಲ್ಲರಿಂದ ಇವುಗಳೆಲ್ಲದರಿಂದ ಲೋಕ ಜ್ಞಾನವನ್ನು ಕಲಿಯಬೇಕೆಂದು ಸೋಮನಾಥ್ ಹೇಳಿದ್ದಾನೆ. ಪ್ರಶ್ನೆ ಎರಡು, ಧನ ಮತ್ತು ಸುತನ ವಿಷಯದಲ್ಲಿ ಸೋಮನಾಥನ ಅಭಿಪ್ರಾಯವೇನು? ಉತ್ತರ: ಸರಿಪಾದಿಸಿದ ಧನವನ್ನು ಸತ್ಪಾತ್ರಕ್ಕೆ ವಿನಿಯೋಗಿಸಬೇಕು, ಅದನ್ನು ಉಣ್ಣದೆ ಕೆಡಿಸಬಾರದು ಅಥವಾ ನಿಷ್ಪ್ರಯೋಜನಗೊಳಿಸಬಾರದು. ಅದು ಧನದ ವಿಷಯದಲ್ಲಿನ ಸೋಮನಾಥನ ಅಭಿಪ್ರಾಯ. ಇನ್ನು ಮಗನಾದವನು ಮುಪ್ಪಿನ ಕಾಲಕ್ಕೆ ತಂದೆ ತಾಯಿಗಳಿಗಾಗಬೇಕು. ಮುಪ್ಪಿನಲ್ಲಿ ತಂದೆ ತಾಯಿಗಳಿಗಾದವನು ನಿಷ್ಪ್ರಯೋಜಕ ಜಂತು. ಇದು ಮಗನ ವಿಷಯದಲ್ಲಿ ಸೋಮನಾಥನ ಅಭಿಪ್ರಾಯ. ಪ್ರಶ್ನೆ ಮೂರು, ರಾಜ ಮತ್ತು ಮಂತ್ರಿಗಳಿಗೆ ಯಾವ ಅರ್ಹತೆಗಳಿರಬೇಕೆಂದು ಸೋಮನಾಥನು ಹೇಳಿದ್ದಾನೆ? ಉತ್ತರ: ರಾಜನಿಗೆ ಕೋಪವನ್ನು ಗೆಲ್ಲುವ ಅರ್ಹತೆ ಇರಬೇಕು, ಮಂತ್ರಿಗೆ ಚಮತ್ಕಾರವನ್ನು ಅರಿಯುವ ಅರ್ಹತೆ ಇರಬೇಕು ಎಂದು ಸೋಮನಾಥನು ಹೇಳಿದ್ದಾನೆ. ಪ್ರಶ್ನೆ ನಾಲ್ಕು, ಶುಚಿ ಮತ್ತು ಸ್ವಾದವನ್ನು ಕುರಿತು ಸೋಮನಾಥ ಅಭಿಪ್ರಾಯವೇನು? ಉತ್ತರ: ಸೋಮನಾಥನ ದೃಷ್ಟಿಯಲ್ಲಿ ಹೊರಗಿನ ಸ್ವಚ್ಛತೆ ಶುಚಿತ್ವವಲ್ಲ, ಒಳಗಿನ ಅಥವಾ ಮನಸ್ಸಿನ ಪರಿಶುದ್ಧತೆ ನಿಜವಾದ ಶುಚಿತ್ವ. ಹೊಟ್ಟೆಯಲ್ಲಿ ಹೊಲಸಿಟ್ಟುಕೊಂಡು ಮೇಲೆ ಸ್ನಾನ ಮಾಡಿದ ಮಾತ್ರಕ್ಕೆ ಮನುಷ್ಯ ಶುಚಿಯಾಗುವುದಿಲ್ಲ. ಮುಖ್ಯವಾಗಿ ಆತನ ಮನಸ್ಸು ಪರಿಶುದ್ಧವಾಗಿರಬೇಕು, ಅದೇ ಶುಚಿತ್ವ ಎಂಬುದು ಸೋಮನಾಥ್ ಅಭಿಪ್ರಾಯ. ಇನ್ನು ಆತನ ದೃಷ್ಟಿಯಲ್ಲಿ ಬೇವು ಎಂದು ಸ್ವಾದವಾಗುವುದಿಲ್ಲ. ವಿಷ ಎಷ್ಟಿದ್ದರೂ ವಿಷವೇ ಹೊರತು ಸಿಹಿ ಆಗಲಾರದು ಅಥವಾ ಸ್ವಾದವಾಗಲಾರದು. ಬೇವಿನ ಹಣ ಬೇವಿನ ಹಣ್ಣನ್ನು ಬೆಲ್ಲದ ಪಾಕದಲ್ಲಿ ಅದ್ದಿದರೆ ಸಿಹಿ ಅಥವಾ ಸ್ವಾದವಾಗುವುದಿಲ್ಲ, ಅದು ಕಹಿಯಾಗಿಯೇ ಇರುತ್ತದೆ ಎನ್ನುವುದು ಸೋಮನಾಥನ ಅಭಿಪ್ರಾಯ. ಈ ನಾಲ್ಕು ಅಂಕಗಳ ಪ್ರಶ್ನೆಗಳು ಐದಾರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಜ್ಞಾನವನ್ನು ಹೊಂದುವ ಮಾರ್ಗ ಯಾವುದೆಂಬುದನ್ನು ಕವಿ ಹೇಗೆ ವಿವರಿಸಿದ್ದಾನೆ? ಉತ್ತರ: ವಿವಿಧ ಮೂಲಗಳಿಂದ ವಿವಿಧ ಅನುಭವಗಳನ್ನು ಪಡೆಯುವುದೇ ಜ್ಞಾನವನ್ನು ಹೊಂದುವ ಮಾರ್ಗ ಎಂಬುದು ಸೋಮನಾಥನ್ ನಿಲುವು.
ಲೋಕಾನುಭವ ಮನುಷ್ಯನನ್ನು ಜ್ಞಾನಿಯನ್ನಾಗಿ ಮಾಡುತ್ತದೆ ಅಥವಾ ಸರ್ವಜ್ಞನಾಗಿ ಮಾಡುತ್ತದೆ ಎನ್ನುತ್ತಾನೆ. ಆತ ಅಂತೆ ಮನುಷ್ಯ ಜ್ಞಾನಿಯಾಗಬೇಕಾದರೆ ಲೋಕಾನುಭವವೇ ಅದಕ್ಕೆ ಯೋಗ್ಯ ಮಾರ್ಗವೆನ್ನುತ್ತಾನೆ. ಕೆಲವನ್ನು ಬಲ್ಲವರಿಂದ ಕಲಿತರೆ, ಕೆಲವನ್ನು ಶಾಸ್ತ್ರಗಳಿಂದ ಕೇಳಿದರೆ, ಕೆಲವನ್ನು ಸಾಧಕರಿಂದ ನೋಡಿದರೆ, ಕೆಲವನ್ನು ಸುಜ್ಞಾನದಿಂದ ಕಂಡರೆ, ಕೆಲವನ್ನು ಸಜ್ಜನ ಸಂಘದಿಂದ ಅರಿತರೆ ಮನುಷ್ಯ ಸರ್ವಜ್ಞನಾಗುತ್ತಾನೆ. ಹಲವು ಹಳ್ಳ ಸೇರಿದರೆ ಸೇರಿದರೇನೆ ಸಮುದ್ರವಾಗಲು ಸಾಧ್ಯ. ಹಾಗೆ ಮನುಷ್ಯನಿಗೆ ವಿದ್ವಾಂಸರು, ಶಾಸ್ತ್ರ, ಸಾಧಕ, ಸುಜ್ಞಾನ, ಸಜ್ಜನ ಸಂಘ ಇವೆಲ್ಲ ಜ್ಞಾನ ಮಾರ್ಗಗಳೆನ್ನುತ್ತಾನೆ ಸೋಮನಾಥನ್. ಒಟ್ಟಾರೆ ನಮಗೆ ಲೋಕಾನುಭವ ಯಾವ ಯಾವ ಮೂಲಗಳಿಂದ ಹರಿದು ಬರುತ್ತದೆಯೋ ಆ ಎಲ್ಲ ಮೂಲಗಳು ಜ್ಞಾನ ಮಾರ್ಗಗಳಾಗಿವೆ ಎನ್ನುವುದು ಸೋಮನಾಥನ್ ನಿಲುವು. ಪ್ರಶ್ನೆ ಎರಡು, ಸಕಾಲಕ್ಕೆ ಒದಗುವ ಸಹಾಯಕವೇ ಪ್ರಶ್ನೆ ಎರಡು, ಸಕಾಲಕ್ಕೆ ಒದಗುವ ಸಹಾಯಕವೇ ಸಹಾಯವೇ ಶ್ರೇಷ್ಠ ಎಂಬುದನ್ನು ಕವಿ ಹೇಗೆ ತಿಳಿಸಿದ್ದಾನೆ?
How long? One infinite.
ಉತ್ತರ, ಸಕಾಲಕ್ಕೆ ಒದಗುವ ಸಹಾಯವೇ ಶ್ರೇಷ್ಠ ಎಂಬುದನ್ನು ಕವಿ ಸೋಮನಾಥ್ ಅತ್ಯಂತ ಸ್ವಾರಸ್ಯಪೂರ್ಣವಾಗಿ ತಿಳಿಸಿದ್ದಾನೆ. ಸಹಾಯವೆನ್ನುವುದು ಸಕಾಲಕ್ಕೆ ಒದಗಿ ಬರಬೇಕು. ಕಾಲ ಮೀರಿ ಬಂದರೆ ಆ ಸಹಾಯದಿಂದ ಯಾವ ಪ್ರಯೋಜನವೂ ಇಲ್ಲ, ಅದು ಕೇವಲ ನಿಷ್ಪ್ರಯೋಜಕ ಎನ್ನುವುದನ್ನು ಕವಿ ಸೋಮನಾಥ್ ಮಗ, ಮಳೆ, ಬಂಧು, ಹುಲ್ಲು ಪ್ರತಿಮೆಗಳ ಮೂಲ ಅತ್ಯಂತ ಧ್ವನಿಪೂರ್ಣವಾಗಿ ಪ್ರತಿಪಾದಿಸಿದ್ದಾನೆ. ಧನ ಸಕಾಲಕ್ಕೆ ಒದಗಿ ಬರಬೇಕು ಅಥವಾ ಕಷ್ಟ ಕಾಲಕ್ಕೆ, ಆಪತ್ಕಾಲಕ್ಕೆ ಒದಗಿ ಬರಬೇಕು. ಅದನ್ನು ಬಿಟ್ಟು ಆ ಧನವನ್ನು ಉಣ್ಣದೆ ಕೂಡಿಟ್ಟರೆ ಅದರಿಂದ ಯಾವ ಪ್ರಯೋಜನವಿಲ್ಲ. ಅದು ಸಕಾಲಕ್ಕೆ ಒದಗದ ವ್ಯರ್ಥ ಧನ. ಮಗ ಮುಪ್ಪಿನಲ್ಲಿ ತಂದೆ ತಾಯಿಗಳಿಗೆ ಆಗಬೇಕು, ಅದೇ ಸಕಾಲಕ್ಕೆ ಒದಗುವ ಪ್ರಯೋಜನ. ಮುಪ್ಪಿನಲ್ಲಿ ತಂದೆ ತಾಯಿಗಳಿಗೆ ಆಗದ ಮಗ ನಿಷ್ಪ್ರಯೋಜಕ. ಮಳೆ ಪೈರು ಒಣಗಿ ಬಂತು ಆಪತ್ತು. ಆದ್ರಿಂದ ಮಳೆ ಮಳೆ ಬಂದು ಮಳೆಗೆ ಯಾವ ಬೆಲೆಯೂ ಇಲ್ಲ, ಅದು ಕೇವಲ ನಿಷ್ಪ್ರಯೋಜಕ. ಬಂಧು ತನ್ನ ಬಂಧುವನ್ನು ಗೌರವದಿಂದ ಕಾಣುವುದೇ ಸಮಯೋಚಿತ ಅಥವಾ ಸಮಯೋಚಿತ ಅಥವಾ ಸಕಾಲೀನ ಪ್ರಯೋಜನ. ಬಂಧು ಬಂಧುವನ್ನು ಗೌರವದಿಂದ ಕಾಣದೆ ಹೋದರೆ ಅದು ಬಂಧುತ್ವವೇ ಅಲ್ಲ. ಅಂಥ ಬಂಧುತ್ವ ಯಾವುದಕ್ಕೂ ಬೇಕಿಲ್ಲ. ಕಷ್ಟ ಕಾಲಕ್ಕೆ ಹುಲ್ಲು ಸಹಾಯ ಮಾಡಿದರೆ ಸಾಕು. ಅದು ಪರ್ವತವೇ ಅಥವಾ ಸರ್ವ ಶ್ರೇಷ್ಠವಾದದ್ದೇ ಎಂದರೆ ಸಕಾಲಕ್ಕೆ ಒದಗುವ ಒಂದು ಹುಲ್ಲುಕಡ್ಡಿಯೂ ಪ್ರಯೋಜನಕಾರಿಯಾಗುತ್ತದೆ. ಹೀಗೆ ಹಲವು ಪ್ರತಿಮೆ ದೃಷ್ಟಾಂತಗಳ ಮೂಲಕ ಕವಿ ಸೋಮನಾಥನ್ ಸಕಾಲಕ್ಕೆ ಒದಗುವ ಸಹಾಯವೇ ಶ್ರೇಷ್ಠ ಶ್ರೇಷ್ಠ ಎಂಬುದನ್ನು ಸ್ವಾರಸ್ಯಪೂರ್ಣವಾಗಿ ತಿಳಿಸಿದ್ದಾನೆ. ಪ್ರಶ್ನೆ ಮೂರು, ಯಾವ ಯಾವ ಸಂಗತಿಗಳನ್ನು ಉಪೇಕ್ಷಿಸಬಾರದಾಗಿ ಸೋಮನಾಥ್ ತಿಳಿಸಿದ್ದಾನೆ? ಉತ್ತರ, ಯಾವ ಯಾವ ಸಂಗತಿಗಳನ್ನು ಉಪೇಕ್ಷಿಸಬಾರದು ಎಂಬುದನ್ನು ಸೋಮನಾಥ್ ಅತ್ಯಂತ ಸ್ವಾರಸ್ಯಪೂರ್ಣವಾಗಿ ತಿಳಿಸಿದ್ದಾನೆ. ಮನುಷ್ಯ ಸುಜ್ಞಾನಿಯಾಗಬೇಕು ಎಂಬುದು ಆತನ ತಿಳಿವು. ಆದ್ದರಿಂದ ಸುಜ್ಞಾನ ಯಾವ ಯಾವ ಮೂಲಗಳಿಂದ ಹರಿದು ಬರುತ್ತದೆಯೋ ಆ ಎಲ್ಲ ಅನುಭವ ಮೂಲಗಳನ್ನು ಉಪೇಕ್ಷಿಸಬಾರದೆನ್ನುತ್ತಾನೆ. ಸೋಮನಾಥ್ ವಿದ್ವಾಂಸರು ಶಾಸ್ತ್ರ ವಿದ್ವಾಂಸರು ಶಾಸ್ತ್ರ, ಸುಜ್ಞಾನ, ಸಜ್ಜನ ಸಂಘ ಎಲ್ಲ ಜ್ಞಾನ ಮಾರ್ಗಗಳನ್ನು ಬಳಸಿ ಮನುಷ್ಯನ ಸುಜ್ಞಾನಿಯಾಗಬೇಕೆನ್ನುತ್ತಾನೆ. ಆತ ಧನವನ್ನು ಉಣ್ಣದಿಟ್ಟು ಉಪಯೋಗಿಸಬಾರದು, ಅದು ಸಕಾಲಕ್ಕೆ ಒದಗುವಂತೆ ಬಳಕೆಗೆ ಕೊಳ್ಳಬೇಕು. ಆಗ ಮುಪ್ಪಿನಲ್ಲಿ ತಂದೆ ತಾಯಿಗಳನ್ನು ಉಪೇಕ್ಷಿಸಬಾರದು, ಮುಪ್ಪಿನಲ್ಲಿ ಆತ ತಂದೆ ತಾಯಿಗಳಿಗಾಗಬೇಕು. ಮಳೆ ಸಕಾಲಕ್ಕಾದರೆ ಬದುಕು ಹಸನದು, ಪೈರು ಒಣಗಿದ ನಂತರ ಮಳೆ ಬಂದರೆ ಆಪತ್ತು ತಪ್ಪದ ಮಾತು. ಬಂಧುಗಳಿಗೆ ಗೌರವ ಕೊಡುವುದು ಸಕಾಲಿಕ ಮರ್ಯಾದೆ, ಗೌರವ ಕೊಡದ ಬಂಧು ಬಂಧುವಲ್ಲ. ಸಕಾಲಕ್ಕೆ ಅಥವಾ ಆಪತ್ತಿಗೆ ಒದಗುವನ ಬಂಧುವಾಗಿದ್ದರೂ ನಿಷ್ಪ್ರಯೋಜಕ. ಸಕಾಲಕ್ಕೆ ಒಂದು ಹುಲ್ಲುಕಡ್ಡಿ ಸಹಾಯ ಬಂದರೆ ಅದೇ ಪರ್ವತವಾಗುತ್ತದೆ, ಶ್ರೇಷ್ಠವಾಗುತ್ತದೆ. ಹೀಗೆ ಜ್ಞಾನ, ಧನ, ತಂದೆ ತಾಯಿ, ಬಂಧುಗಳು ಇವುಗಳನ್ನು ಉಪೇಕ್ಷಿಸಬಾರದು, ಬದಲಿಗೆ ಸದ್ಬಳಕೆ ತೊಡಗಿಸಿಕೊಳ್ಳಬೇಕು. ಜೀವನ ಸಾರ್ಥಕ ಬರುವ ಇಲ್ಲಿ ಇಲ್ಲಿಯೇ ಎಂಬುದು ಸೋಮನಾಥ್ ನಿಲುವು. ಪ್ರಶ್ನೆ ನಾಲ್ಕು, ವೀರ, ಮಂತ್ರಿ, ರಾಜ ಮತ್ತು ಯೋಗಿಗಳಿಗೆ ಇರಬೇಕಾದ ಅರ್ಹತೆಗಳೇನು? ಉತ್ತರ, ಪರಾಕ್ರಮ ವೀರನಿಗೆ ಇರಬೇಕಾದ ಗುಣ, ಚಮತ್ಕಾರವನ್ನೆರುವುದು ಮಂತ್ರಿಗೆ ಇರಬೇಕಾದ ಗುಣ, ಕೋಪ ತ್ಯಜಿಸುವುದು ರಾಜನಿಗೆ ಇರಬೇಕಾದ ಗುಣ, ಷಡ್ವರ್ಗಗಳನ್ನು ಗೆಲ್ಲಬೇಕಾದದ್ದು ಯೋಗಿಗೆ ಇರಬೇಕಾದ ಗುಣ. ಈ ಎಲ್ಲ ಗುಣಗಳನ್ನು ಅವರವರಿಗೆ ಇರಬೇಕಾದ ಅರ್ಹತೆಗಳೆನ್ನುತ್ತಾನೆ ಕವಿ ಸೋಮನಾಥ್. ಪ್ರಶ್ನೆ ಐದು, ನಿರ್ಮಲ ಚಿತ್ರದ ಅಗತ್ಯವನ್ನು ಸೋಮನಾಥ್ ಹೇಗೆ ನಿರೂಪಿಸಿದ್ದಾನೆ? ಉತ್ತರ, ನಿರ್ಮಲ ಚಿತ್ತದ ಅಗತ್ಯವನ್ನು ಕವಿ ಸೋಮನಾಥ್ ಪರಿಣಾಮಕಾರಿಯಾಗಿ ನಿರೂಪಿಸಿದ್ದಾನೆ. ಬಹಿರಂಗದ ಸ್ವಚ್ಛತೆಗೆ ಶುಚಿತ್ವಕ್ಕಿಂತ ಅಂತರಂಗದ ಪರಿಶುದ್ಧತೆ ಸ್ವರ್ಗ ಸರ್ವಶ್ರೇಷ್ಠವಾದದ್ದು ಎಂಬುದು ನಿಲುವು. ಸೋಮನಾಥನದು ಆತನ ದೃಷ್ಟಿಯಲ್ಲಿ ಶುಚಿತ್ವ ಅಥವಾ ದುಡಿಮೆ ಎಂದರೆ ಹೊರಗೆ ಮೈ ತೊಳೆಯುವುದಲ್ಲ, ಒಳಗಿನ ಮನುಷ್ಯನನ್ನು ಮನಸ್ಸನ್ನು ಪರಿಶುದ್ಧತೆಗೊಳಿಸಿಕೊಳ್ಳುವುದು. ಜ್ಞಾನ, ಸುಜ್ಞಾನ, ಸಜ್ಜನಿಕೆ, ಮಾನವತೆಗಳಿಂದ ಮನಸ್ಸನ್ನು ಶುಚಿಗೊಳಿಸಿಕೊಳ್ಳುವುದೇ ನಿಜವಾದ ಶುಚಿತ್ವ ಅಥವಾ ಪರಿಶುದ್ಧತೆ ಎನ್ನುತ್ತಾನೆ ಕವಿ ಸೋಮನಾಥ್. ಭಾಷಾಭ್ಯಾಸ. ಪ ಕರವು ಹ ಕರವಾಗುವುದಕ್ಕೆ ಉದಾಹರಣೆಗಳು: ಪಲವು ಹಲವು, ಪಳ್ಳ ಹಳ್ಳ, ಹಾಲು ಪಾಲು ಹಾಲು, ಪೊಣೆ ಹೊಣೆ, ಪಗೆ ಹಗೆ ಮೊದಲಾದ ಪ್ರಯೋಜನಗಳಲ್ಲಿ ಇದನ್ನು ಗಮನಿಸಬಹುದು. ಎರಡನೇದಾಗಿ ಇವುಗಳಲ್ಲಿ ತತ್ಸಮ ತದ್ಭವಗಳನ್ನು ಯೋಗಿ ಜೋಗಿ, ವೀರ ಬೀರ, ದರೆ ದರೆ. ನಾನಾರ್ಥ ಪದಗಳನ್ನು ಗಮನಿಸಿ. ನರ ಮನುಷ್ಯ ದೇಹದ ನರ, ತೊರೆ ಹೊಳೆ, ತೇಜಸ್ಸು ಅರಿಯ ವೈರಿ, ತಿಳಿ ಮಡಿ, ನಿರ್ಮಲ ಮರಣ, ತೆರಿಗೆ ನೀತಿ ದಂಡ ನಿಶಾಶುಲ. ನಾಲ್ಕನೇದು ಇವುಗಳ ಗುಣವಾಚಕ ಗುರುತಿಸಿ. ಹೊಗೆ, ಗೂಗೆ ಮರಿ, ಹೆಮ್ಮರ, ಕಡುಪಾಪ. ಇವುಗಳ ಗುಣವಾಚಕ ಗುರುತಿಸಿದೆ. ಗೂಗೆ ಮರಿ ಇದರ ಗುಣವಾಚಕ ಗೂಗೆ, ಹೆಮ್ಮರ ಇದರ ಗುಣವಾಚಕ ಹಿರಿದು, ಕಡುಪಾಪ ಇದರ ಗುಣವಾಚಕ ಪಾಪ. ವಿಭಕ್ತಿ ಪ್ರತ್ಯಯಗಳು. ಹಳಗನ್ನಡ ನಡುಗನ್ನಡದಲ್ಲಿ ಸಮಾನವಾಗಿ ಬಳಕೆಯಾಗುವ ವಿಭಕ್ತಿ ಪ್ರತ್ಯಯಗಳನ್ನು ಇಂತಿವೆ. ಮ, ಅಂ, ಇಂ, ಕೆ, ಅತ್, ಅ, ಬಳ ಮೊದಲಾದವುಗಳಲ್ಲಿ ಶತಕದಲ್ಲಿ ಬಳಕೆಯಾಗಿರುವುದನ್ನು ಗಮನಿಸಬಹುದು. ಉದಾಹರಣೆಗೆ ಕೆಲವು ಶಾಸ್ತ್ರಗಳಂ ಅಂ ದ್ವಿತೀಯ ವಿಭಕ್ತಿ ಪ್ರತ್ಯಯ, ಸುಜ್ಞಾನದಿಂ ಇಂ ದ್ವಿತೀಯ ವಿಭಕ್ತಿ ಪ್ರತ್ಯಯ, ದರೆಯೊಳ ಬಳ ಸಮಾಪ್ತಿ ವಿಭಕ್ತಿ ಪ್ರತ್ಯಯ. ಸಮುಚ್ಚಯ ಪದಗಳು ಎರಡು ಪದ ಅಥವಾ ವಾಕ್ಯಗಳನ್ನು ಜೋಡಿಸುವ ಓಂ, ಓ ಮತ್ತು ಹಾಗೂ ಇತ್ಯಾದಿಗಳ ಸಮುಚ್ಚಯ ಪದಗಳಾಗಿವೆ. ಈ ಶತಕದಲ್ಲಿ ಸಮುಚ್ಚಯದ ಓಂ ಪದಗಳ ಬಳಕೆಯಾಗಿದೆ. ಮಡಿದುಂ ಎಂಬ ಪದದಲ್ಲಿ ಉಂ ಸಮುಚ್ಚಯ ಪದವಾಗಿದೆ. ನುಡಿದು ಪ್ಲಸ್ ಉಂ ನುಡಿದುಂ. ಹೊಸಗನ್ನಡದಲ್ಲಿ ಸಮುಚ್ಚಯದ ಪದಗಳ ಬಳಕೆಗೊಂಡದ್ದುಂಟು. ಹಾಗೂ ಮತ್ತು ಎಂಬ ಸಮುಚ್ಚಯಗಳನ್ನು ಬಳಕೆಯಾಗುತ್ತವೆ. ಉದಾಹರಣೆಗೆ ನಾನು, ನಿನ್ನು, ಮೆಲ್ಲಗೆ ಹಾಗೂ ಸಂಪಿಗೆ, ಸಿಹಿ ಮತ್ತು ಕಹಿ, ಕಲೆ ಮತ್ತು ವಿಜ್ಞಾನ ಇತ್ಯಾದಿಗಳು. ನಡುಗನ್ನಡ ರೂಪಗಳು. ಈ ಪದಗಳಲ್ಲಿ ಸಮುದ್ರ ವೈಚಿ ವೈಚಿತ್ರವೈ, ಬಲ್ಗೋಡೆ, ಒಳ್ಕೋಡೆ, ಗಲ್ಲೋಡೆ, ಅಹುದೆ ಮೊದಲಾದ ನಡುಗನ್ನಡ ರೂಪಗಳು ಬಳಕೆಯಾಗಿರುವುದನ್ನು ಗಮನಿಸಬಹುದು. ಪದ್ಯ ನಾಲ್ಕು, ಪಗೆಯಂ ಬಾಲಕನೆಂಬರೇ ಪುಲಿಗೇರಿ ಸೋಮನಾಥನ್ ಕವಿ ಕೃತಿ ಪರಿಚಯ. ಪುಲಿಗೇರಿ ಸೋಮನಾಥ್ ಕನ್ನಡದ ಪ್ರಮುಖ ವೀರಶೈವ ಕವಿ, ಶ್ರೇಷ್ಠ ನೀತಿ ಕವಿ, ಶತಕ ಕವಿ. ಸುಮಾರು ಹದಿಮೂರನೇ ಶತಮಾನದಲ್ಲಿ ಜೀವಿಸಿದ ಈತನ ಜನ್ಮಸ್ಥಳ ಧಾರವಾಡ ಜಿಲ್ಲೆ ಪುಲಿಗೇರಿ ಎಂದರೆ ಈಗಿನ ಹಾವೇರಿ ಜಿಲ್ಲೆಯ ಲಕ್ಷೇಶ್ವರ್. ಸೋಮನಾಥನ್ ಕವಿ ಸ್ವಕೀಯ ವಿಚಾರವಾಗಿ ತನ್ನ ಕೃತಿಯಲ್ಲಿ ಏನನ್ನೂ ಹೇಳಿಕೊಂಡಿಲ್ಲ. ಹರಹರ ಶ್ರೀ ಚನ್ನ ಸೋಮೇಶ್ವರ್ ಶ್ರೀ ಚನ್ನ ಸೋಮೇಶ್ವರ್ ಈತನ ಶತಕಗಳ ಅಂಕಿತ. ಕೃತಿಗಳು ಸೋಮಶೇಖರ ಶತಕ ಪುಲಿಗೇರಿ ಸೋಮನಾಥನ ಏಕೈಕ ನೀತಿ ಕಾವ್ಯ ಶತಕದಲ್ಲಿ ರಚಿತವಾಗಿರುವ ಈ ಕೃತಿ ಕನ್ನಡ ಪ್ರಸಿದ್ಧ ನೀತಿ ಕಾವ್ಯಗಳಲ್ಲಿ ಶತಕ ಕಾವ್ಯಗಳಲ್ಲಿ ಒಂದು. ಕನ್ನಡ ಶತಕ ಸಾಹಿತ್ಯದಲ್ಲಿ ಸೋಮನಾಥನ್ ಸೋಮೇಶ್ವರ ಶತಕಕ್ಕೆ ಒಂದು ವಿಶಿಷ್ಟ ಸ್ಥಾನವಿದೆ. ಕನ್ನಡಿಗರ ಮನಗೆದ್ದ ಜನಪ್ರಿಯ ಕೃತಿಗಳಲ್ಲಿ ಒಂದು ಒಂದಾಗಿದೆ. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ, ಪ್ರಶ್ನೋತ್ತರಗಳಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ, ಬೇಕಾದ ವಿಡಿಯೋಗಳನ್ನು ಆಯ್ಕೆ ಮಾಡಿ ಈ ಮುಂದಿನ ವಿಡಿಯೋಗಳನ್ನು ನೋಡಿ. Expert Career Academy Vijayapura. Thank you for watching and subscribe. Share ಮಾಡಿ, ಲೈಕ್ ಮಾಡಿ. Admission opens N C R T, C B S E and state. Opposite Sainik School, first gate, Habib Nagar, Shastri Nagar, Taradu, Vijayapura. Summer vacation classes admission ಪ್ರಾರಂಭವಾಗಿವೆ. Regular class in every year. Class tenth Kannada medium, English medium, class ninth, class eight, class seven, sixth, fourth, fifth and Navodaya Sainik Kittur coaching and all competitive exam coaching available. Spoken English class, P U C first second arts, P U C first second commerce, accountancy coaching, P U C first second science, physics, chemistry, biology. Address opposite Sainik School, Habib Nagar, Shastri Nagar, Taradu, Vijayapura. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.